ನನ್ನ ಪ್ರೀತಿಯ ಓದು ಮಿತ್ರರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು 2021ರಲ್ಲಿ ನಡೆದಂತಹ TET ಪತ್ರಿಕೆ 1ರಲ್ಲಿ ಬರ್ತಕ್ಕಂಥ ಸೈಕಾಲಜಿ ಭಾಗದ 30 ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಯಾರೆಲ್ಲ ಕೂಡ TETಗೆ ಅಥವಾ GPSTR, HSTR, PSTR ಹುದ್ದೆಗಳಿಗೆ ತಯಾರಿಯನ್ನು ನಡೆಸಿದರು, ಸೊ ಅವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವ್ರನ್ನ ದಯವಿಟ್ಟು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟ್ 61ನೇ ಪ್ರಶ್ನೆ, 61ರಿಂದ 90 ಪ್ರಶ್ನೆಗಳು, 90 ಏನು ಪ್ರಶ್ನೆ ಇರುತ್ತೋ ಇದು ಸೈಕಾಲಜಿ ಭಾಗಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. So childhood development and pedagogy ಬಗ್ಗೆ ಇರುತ್ತೆ. ಸೊ ಇದನ್ನು ನಿಮ್ಗೆ ಗೊತ್ತಿರುತ್ತೆ ಅಂತ ಹೇಳ್ತಾ, ಸೊ ಪ್ರಶ್ನೆ 61 ಪ್ರಶ್ನೆ ಬಗ್ಗೆ ಕೇಳಿದ್ದಾರೆ ನೋಡಿ, ವಿಕಾಸನ ಬಗ್ಗೆ ಕೇಳಿದ್ದಾರೆ. ಇವುಗಳಲ್ಲಿ ಮಗುವಿನ ವಿಕಾಸವನ್ನು ಸೂಚಿಸುವ ಒಂದು ಹೇಳಿಕೆ ಯಾವುದಪ್ಪ ಅಂತ ಹೇಳಿದ್ರೆ, ಸೊ ಗಾತ್ರ, ಉದ್ದ, ಎತ್ತರ, ತೂಕದಲ್ಲಿ ಹೆಚ್ಚಳ ಇದು ಬೆಳವಣಿಗೆ ಆಗುತ್ತೆ. ದೇಹದಲ್ಲಿ ಇಷ್ಟ ಬದಲಾವಣೆ ಆದರೂ ಕೂಡ ಅದು ಕೂಡ ಬೆಳವಣಿಗೆ ಆಗುತ್ತೆ. ಸೊ ಮಗುವಿನ ದೇಹದ ಭಾಗಗಳಿನ ಬದಲಾವಣೆ, ಒಟ್ಟಾರೆ ಬದಲಾವಣೆಗಳೇನಂತ ಐತಲ್ಲ, ಸೊ ಇದನ್ನು ವಿಕಾಸ ಆಗುತ್ತೆ. ಸೊ ವಿಕಾಸ ಮತ್ತು ಬೆಳವಣಿಗೆ ತುಂಬ ಏನು ಬಹಳ ಡಿಫ್ರೆನ್ಸ್ ಇರೋಂಗಿಲ್ಲ, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸೊ ವಿಕಾಸವನ್ನು ಅಳಿಲಿಕ್ಕೆ ಆಗಲ್ಲ, ಆದರೆ ಬೆಳವಣಿಗೆಯನ್ನು ಅಳತೆ ಮಾಡ್ಬೋದು. ಓಕೆನಾ? ಸೊ ಇದ್ರ ಬಗ್ಗೆ ಗೊತ್ತಿರಲಿ. ವಿಕಾಸವು ಯಾವಾಗಲೂ ಕೊನೆಗೊಳ್ಳದ ಪ್ರಕ್ರಿಯೆ ಎಂಬುದನ್ನು ಸೂಚಿಸುವ ತತ್ವ. ಸೊ ವಿಕಾಸ ತತ್ವಗಳು ಗೊತ್ತಲ್ವಾ? ಸೊ ನಿರಂತರತೆಯ ತತ್ವ. ವಿಕಾಸ ಅಂತಕ್ಕಂಥದ್ದು ಹುಟ್ಟಿನಿಂದ ಸಾಯೋವರೆಗೂ ಕೂಡ ನಡೀತಾನೆ ಇರುತ್ತೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ನಿರಂತರತೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ತನ್ನೊಂದಿಗೆ ಮತ್ತು ಇತರರೊಂದಿಗೆ ಬೆರೆಯುವ ಒಂದು ಮಗುವಿನ ಸಾಮರ್ಥ್ಯವನ್ನು ನಾವು ಏನಂತ ಕರಿತೀವಿ? ಸಾಮಾಜೀಕರಣ ಅಂತಕ್ಕಂಥ ಕರಿತೀವಿ. ಸೊ ಇಲ್ಲೆಲ್ಲ ಮೊದಲೇ ಹಾಕಿದೆ, ಸೊ ಅದು ಸರಿಯಾದ ಉತ್ತರ ಆಗಿರುತ್ತೆ ಅಂತ ಅನ್ಕೋಬೇಡಿ. ಸೊ ಒಂದೊಂದು ತಪ್ಪಿದೆ, ಸೊ ಅದನ್ನು ಹೇಳ್ತಾ ಹೋಗ್ತೇನೆ, ನೋಟ್ ಮಾಡ್ಕೊಂಡು ಹೋಗಿ. ಬೆಳವಣಿಗೆ ಮತ್ತು ವಿಕಾಸದ ಪ್ರಕ್ರಿಯೆಯಲ್ಲಿ ಸಾಮಾಜೀಕರಣದ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸಾಮಾಜೀಕರಣ ಅಂದರೆ ಸಮಾಜಕ್ಕೆ ಹೊಂದ್ಕೊಳ್ಳೋದು ಅಂತ. ಇಲ್ಲಿ ನಾಲ್ಕನೇದು ನೋಡಿ, ನಿಮಗೆ ಗೊತ್ತಾಗ್ತದೆ ಅಂತ ಅನ್ಸ್ಕೊತೀನಿ. ಇಲ್ಲಿ ಕಾಣ್ತಾ ಇದೆ, ಸಾಮಾಜಿಕ ವಾತಾವರಣಕ್ಕೆ ಹೊಂದಿಕೊಳ್ಳುವ ಮತ್ತು ಹೊಂದಾಣಿಕೆ ಮಾಡಿಕೊಳ್ಳುವುದು, ಅದನ್ನು ನಾವು ಸಾಮಾಜೀಕರಣ ಅಂತೀವಿ. ಮಗು ಸಾಮಾಜೀಕರಣಕ್ಕೆ ಅಂದರೆ ಸಮಾಜಕ್ಕೆ ತಾನು ವಾಸಿಸುವಂಥ ಪರಿಸರಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳದೆ ಸಾಮಾಜೀಕರಣ ಅಂತದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ZPD ಬಗ್ಗೆ ಕೇಳಿದೆ ನೋಡಿ, ವೈಗೋಟ್ಸ್ಕಿ ಅವರ ಪ್ರಕಾರ ಕಲಿವಿನ ಪ್ರಕ್ರಿಯೆಯಲ್ಲಿ ಏನು ಪ್ರಭಾವ ಬೀರುತ್ತೆ? ಭಾಷೆಯು ಆಲೋಚನಾ ಪ್ರಕ್ರಿಯೆಯನ್ನು ಗಾಢವಾಗಿ ಪ್ರಭಾವಿಸ್ತದೆ. ಭಾಷೆ ಅಂತಕ್ಕಂಥದ್ದು ತುಂಬ ಮುಖ್ಯ ಆಗಿರುತ್ತೆ ಇಲ್ಲಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 66ನೇದು, ಪ್ರಗತಿಶೀಲ ತರಗತಿಗಳಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಪ್ರೇರೇಪಣೆಗೊಳಿಸುವುದು ಯಾವ ರೀತಿಯಲ್ಲಿ ಅಂತ ಕೇಳಿದರೆ, ಸೊ ಕಲಿಯುವಿನ ಪ್ರಕ್ರಿಯೆಯಲ್ಲಿ ಕ್ರಿಯಾಶೀಲವಾಗಿ ಅಂತರ್ಕ್ರಿಯೆಗಳಲ್ಲಿ ತೊಡಗಿಸಿಕೊಳ್ಳುವುದು, ಇದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಬಿ ಅಂತಕ್ಕಂಥ ಸರಿಯಾದ ಉತ್ತರ ಆಗುತ್ತೆ, ನೋಡ್ಕೊಳ್ಳಿ. ಇನ್ನು 67ನೇ ಪ್ರಶ್ನೆ, ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಲಕ್ಷಣ ಯಾವುದಪ್ಪ ಅಂತ ಹೇಳಿದ್ರೆ, ಬದಲಿಸಬಹುದಾದ ವೇಳಾಪಟ್ಟಿ ಮತ್ತು ತರಗತಿಯ ಸಿದ್ಧತೆಗಳು. ಏನಪ್ಪ ಅಂತಂದರೆ ಇಲ್ಲಿ ಏನಪ್ಪ, ನಾವು ವೇಳಾಪಟ್ಟಿಗಳನ್ನ ಬದಲಿಸ್ಬೋದು ಮತ್ತು ತಕ್ಕಂಗೆ ಕಲಿಗೆ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ತಕ್ಕಂತೆ ನಾವು ತರಗತಿಗಳು ಕೂಡ ಮಾರ್ಪಡಿಸ್ತಾ ಹೋಗ್ಬೋದು. ಸೊ ನೋಡಿ, ನೆಕ್ಸ್ಟ್ 68ನೇದು, ಇತರೆ ಜನರನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಅವರ ಅಭಿಪ್ರಾಯಗಳನ್ನು, ಉದ್ದೇಶಗಳನ್ನು ಗುರುತಿಸುವ ಮತ್ತು ಅವರೊಂದಿಗೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನು ಏನಂತ ಕರಿತೀವಿ ಅಂತಂದರೆ ಪರಸ್ಪರ ವ್ಯಕ್ತಿಯ ಬುದ್ಧಿಶಕ್ತಿಯನ್ನು ಅಂತ ಹೇಳಿ ಕರಿತಾ ಹೋಗ್ತೇವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಸೊ ಇದ್ರ ಬಗ್ಗೆ 2020ರಲ್ಲಿ ಏನು ಕ್ವಶನ್ ಪೇಪರ್ ಅಂತಕ್ಕಂಥದ್ದು 2020ರಿಂದ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗಿದೆ. ಸೊ ಅದಕ್ಕಿಂತ ಹಿಂದಿನ ಪ್ರಶ್ನೆ ಕೂಡ ಹಳೆ ವಿಡಿಯೋನ ಮಾಡಿದ್ದೇನೆ. ಸೊ ಅದನ್ನು ಹಿಂದೆ ಕೂಡ ನೋಡ್ಕೊಳ್ಳಿ, ಓಕೆನಾ. ನೆಕ್ಸ್ಟು 69, ಕಲಿಕಾರ್ಥಿಗಳಲ್ಲಿನ ವ್ಯಕ್ತಿ ಭಿನ್ನತೆಗಳ ಸೂಕ್ತ ಜ್ಞಾನವು ಶಿಕ್ಷಕನಿಗೆ ಏನು ಸಹಾಯ ಮಾಡುತ್ತೆ ಅಂತ ಕೇಳಿದರೆ ತನ್ನ ಬೋಧನಾ ವಿಧಾನವನ್ನು ಹೊಂದಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಏನು ತರಗತಿಯಲ್ಲಿ ವಿವಿಧ ಬಗೆಯ ಏನು ಮಕ್ಕಳಿರ್ತಾರೆ, ಸೊ ಅವರನ್ನು ನಾವು ಕರೆಕ್ಟ್ ಅವರ ಜ್ಞಾನವನ್ನು, ಆ ಒಂದು ಜ್ಞಾನ ನಮ್ಮ ತರಗತಿ ಇಂತಿಂಥ ಮಕ್ಕಳು ಅದಾರೆ ಅಂತಂತ ಗೊತ್ತಿದ್ದರೆ ನಮಗೆ ಏನಾಗುತ್ತೆ, ನಮ್ಮ ಒಂದು ಬೋಧನಾ ವಿಧಾನವನ್ನು ಹೊಂದಿಸ್ಕೊಬೋದು, ಓಕೆನಾ. ನೆಕ್ಸ್ಟು 70ನೇ ಪ್ರಶ್ನೆ, ಸಾಮರ್ಥ್ಯಾಧಾರಿತ ಗುಂಪನ್ನು ಮಾಡುವುದು ಮತ್ತು ಪಠ್ಯಕ್ರಮವನ್ನು ತರಗತಿಯ ವಿದ್ಯಾರ್ಥಿಗಳಿಗೆ ಹೊಂದಿಸಿಕೊಳ್ಳುವುದರಿಂದ ಶಿಕ್ಷಕನಿಗೆ ಆಗುವ ಒಂದು ಉಪಯೋಗ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ವೈಯಕ್ತಿಕ ಭಿನ್ನತೆಗಳನ್ನ ಕಡಿಮೆ ಮಾಡ್ಬೋದು. ಏನಪ್ಪ ಅಂತ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಲೀಡರ್ ಮಾಡ್ತೀವಿ ನಾವು, ಮಾನಿಟರ್ ಮಾಡ್ತೀವಿ. ಸೊ ನೆಕ್ಸ್ಟು ಶಿಕ್ಷಕ ವಿಷಯಕ್ಕೆ ತಕ್ಕಂತೆ ನಾವು ಏನು ಲೀಡರ್ಗಳನ್ನು ಮಾಡ್ತಾ ಹೋಗ್ತೀವಲ್ಲ, ಸೊ ಅದೆಲ್ಲ ಏನು ಮಾಡುತ್ತೆ ಅಂತೇಳಿ ವೈಯಕ್ತಿಕ ಭಿನ್ನತೆಗಳು ಕಡಿಮೆ ಆಗ್ಬೋದು. ಅದರಿಂದ ಒಂದು ವಿದ್ಯಾರ್ಥಿ ಹೀಗೆ, ಒಂದು ವಿದ್ಯಾರ್ಥಿ ನಮ್ಮ ವಿಷಯದಲ್ಲಿ ತುಂಬ ಮುಂದಿದ್ದಾನೆ, ಒಂದು ವಿದ್ಯಾರ್ಥಿ ತುಂಬ ಹಿಂದಿದ್ದಾನೆ. ಸೊ ಅವ್ನಿಗೇನು ಮಾಡ್ಬೇಕಂತ ಹೇಳಿದ್ರೆ ಯಾವ ವಿದ್ಯಾರ್ಥಿ ಕಲಿಕೆಯಲ್ಲಿ ನಮ್ಮ ವಿಷಯಕ್ಕೆ ತಕ್ಕಂತೆ ಮುಂದಿದ್ದಾನೋ ಅವನಿಗೆ ಯಾವ ಕಲಿಕೆ ಯಾರು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೋ ಅವನಿಗೆ ಜೊತೆ ಮಾಡಿ ಕಲಿಸೋದ್ರಿಂದ ನಮ್ಗೆ ಏನು ಮಾಡ್ಬೋದು, ಅವರಿಬ್ಬರ ಒಂದು ಭಿನ್ನತೆಗಳನ್ನ ಕಡಿಮೆ ಮಾಡಿಸ್ಬೋದು. ಸೊ ಇದು ಇದರ ಅರ್ಥ, ಓಕೆನಾ. ನೆಕ್ಸ್ಟ್ 71ನೇ ಪ್ರಶ್ನೆ, ಲಿಂಗ ಪಕ್ಷಪಾತವನ್ನು ತರಗತಿಯಲ್ಲಿ ಕಡಿಮೆಗೊಳಿಸುವ ಒಂದು ಕ್ರಮ ಯಾವುದಪ್ಪ ಅಂತ ಹೇಳಿದ್ರೆ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಒಂದೇ ರೀತಿಯ ಶೈಕ್ಷಣಿಕ ಕ್ರಮಗಳನ್ನು ನೀಡೋದು, ಒಂದೇ ರೀತಿಯ ಆಟಗಳನ್ನ ಆಡಲಿಕ್ಕೆ ಹೇಳೋದು, ಮತ್ತು ಜೊತೆ ಜೊತೆಯಲ್ಲೇ ಕುಣಿಸೋದು. ಕುಣಿಸೋದ್ರಿಂದ ಏನಾಗಲ್ಲ, ಏನು ತೊಂದರೆ ಇಲ್ಲ, ನಾವು ಸ್ವಲ್ಪ ನಿಗಾವಹಿಸಿ ಅವರನ್ನು ನೋಡ್ಕೋಬೇಕಾಗುತ್ತೆ, ಓಕೆನಾ. ಇಲ್ಲಿ ಹೆಣ್ಣು ಮಕ್ಕಳು ಒಂದು ಕಡೆ, ಗಂಡು ಮಕ್ಕಳು ಒಂದು ಕಡೆ. ಸೊ ಹೆಣ್ಮಕ್ಳಿಗೆ ಒಂದು ರೀತಿಯ ಆಟ, ಗಂಡು ಮಕ್ಕಳಿಗೆ ಒಂದು ರೀತಿಯ ಆಟ. ಸೊ ಈ ರೀತಿಯಾದಂತಹ ಕೆಲಸಗಳನ್ನ ಶಿಕ್ಷಕರು ಮಾಡಬಾರ್ದು ಅಂತ ಅರ್ಥ, ಓಕೆನಾ. ನೆಕ್ಸ್ಟು ವಿದ್ಯಾರ್ಥಿಗಳ ಮೌಲ್ಯಾಂಕನದ ಒಂದು ಪ್ರಮುಖ ಅಂಶ ಏನಪ್ಪ ಅಂತ ಹೇಳಿದ್ರೆ ಸಮಗ್ರ ಕಲಿಕೆಯನ್ನು ತಿಳಿದು ಒಟ್ಟಾರೆಯಾಗಿ ಮಗು ಏನು ಕಲ್ತಿದ್ದಾನೆ ನನ್ನ ತರಗತಿಯಲ್ಲಿ ಅಂತ ಕಲಿತದ್ದು ಈ ಒಂದು ಮೂಲಕ ತಿಳಿಬೋದು, ಓಕೆನಾ. ನೆಕ್ಸ್ಟು 73ನೇ ಪ್ರಶ್ನೆ ನೋಡಿ, ಅಪೇಕ್ಷಿತ ಕಲಿಕೆಯ ಗುರಿಗಳೆಡೆಗಿನ ವಿದ್ಯಾರ್ಥಿಗಳ ಪ್ರಗತಿಯನ್ನು ಖಚಿತಪಡಿಸಿಕೊಳ್ಳಲು ಶಿಕ್ಷಕರು ಮೌಲ್ಯಾಂಕನ ಮಾಡಬೇಕಾದ ಅಂಶ ಯಾವುದಪ್ಪ ಅಂತ ಹೇಳಿದ್ರೆ ನಮ್ಮ ಕಲಿವಿನ ನಾವು ಕಲಿಕಾ ಫಲಗಳು ಕೊಟ್ಟಿರ್ತೀವಿ, ಏನು ಒಂದು ಪಾಠವನ್ನು ಮಾಡಿರ್ತೀವಿ, ಅದು ಎಷ್ಟರ ಮಟ್ಟಿಗೆ ಮಕ್ಕಳು ಕಲ್ತಿದ್ದಾರೆ ಅಂತ ಹೇಳಿ ಅದನ್ನು ನಾವು ವ್ಯಾಲ್ಯೂಯೇಷನ್ ಮಾಡಬೇಕು. ವ್ಯಾಲ್ಯೂಯೇಷನ್ ಮಾಡಿದಾಗ ನಮ್ಗೆ ಏನು ಗೊತ್ತಾಗುತ್ತೆ, ಎಷ್ಟು ಮಟ್ಟಿಗೆ ಕಲಿತಾ ಇದ್ದಾರೆ, ಎಷ್ಟು ಮಟ್ಟಿಗೆ ಪ್ರಗತಿಯನ್ನು ಹೊಂದ್ತಾ ಇದ್ದಾರೆ ಅನ್ನೋ ವಿಷಯ ಎಷ್ಟು ಮಟ್ಟಿಗೆ ಮುಟ್ತಾ ಇದೆ ವಿದ್ಯಾರ್ಥಿಗಳಿಗೆ ಅನ್ನೋದನ್ನು ತಿಳ್ಕೊಬೋದು. ಇನ್ನು ಕಲಿಕೆಗಾಗಿ ಮೌಲ್ಯಾಂಕನ, ಅಸೆಸ್ಮೆಂಟ್ ಫಾರ್ ಲರ್ನಿಂಗ್ ದಲ್ಲಿನ ಪ್ರಮುಖ ಕೇಂದ್ರಿತ ಅಂಶ ಏನಪ್ಪ ಅಂತ ಹೇಳಿದ್ರೆ ಈ ಒಟ್ಟಾರೆಯಾಗಿ ಎಲ್ಲ ವಿದ್ಯಾರ್ಥಿಗಳ ಪ್ರಸ್ತುತ ಕಲಿಕೆಯನ್ನು ಉತ್ತಮಪಡಿಸುವುದು. ಎಷ್ಟು ಕಲ್ತಿದ್ದಾರೆ, ಸೊ ಅದನ್ನು ಇನ್ನೂ ಸ್ವಲ್ಪ ಉತ್ತಮಪಡಿಸೋಕ್ಕೆ ನಾವು ಅಸೆಸ್ಮೆಂಟ್ ಫಾರ್ ಲರ್ನಿಂಗನ್ನು, ಕಲಿಕೆಗಾಗಿ ಮೌಲ್ಯಮಾಪನ, ಏನನ್ನು ಇನ್ನು ಮುಂದೆ ನಾವು ಏನು ಕಲಿಸಬೇಕು ಅನ್ನೋದ್ರ ಕುರಿತಂತೆ ಮಾಡಬಹುದಾದ ಮೌಲ್ಯಮಾಪನ ಯಾವುದಂದರೆ ಕಲಿಕೆಗಾಗಿ ಮೌಲ್ಯಮಾಪನ. ಓಕೆನಾ? ಇನ್ನು 75ನೇದು, ಶಾಲಾ ಆಧಾರಿತ ಮೌಲ್ಯಾಂಕನದ ಒಂದು ಪ್ರಮುಖ ಲಕ್ಷಣ ಯಾವುದು? ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 4, ಸೂಕ್ಷ್ಮ ಹಂತದಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಮೇಲ್ವಿಚಾರಣೆ ಮಾಡಲು ಸಹಾಯ ಮಾಡುತ್ತದೆ. ಓಕೆನಾ? ನೆಕ್ಸ್ಟು, ಕಲ್ಪನೆಗಳು, ವಸ್ತುಗಳು ಅಥವಾ ಸಮಸ್ಯೆಗಳ ಪರಿಹಾರಗಳನ್ನು ನವೀನವಾಗಿ, ಸೂಕ್ತವಾಗಿ ಮತ್ತು ಉಪಯುಕ್ತವಾಗುವಂತೆ ಉನ್ನತಗೊಳಿಸುವ ಒಂದು ಮಗುವಿನ ಸಾಮರ್ಥ್ಯವೇ ಏನಂತೀವಿ, ಏನಂತ ಕ್ರಿಯೇಟಿವಿಟಿ, ಸೃಜನಶೀಲತೆ. ಇದನ್ನು ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ. ಪ್ರಶ್ನೆ 76, ಪತ್ರಿಕೆ 2021 ಎ ಪತ್ರಿಕೆಯಲ್ಲಿ ಈ ಒಂದು ಪ್ರಶ್ನೆ ಬಂದಿದೆ. ಸ್ವಲ್ಪ ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ. ಓಕೆನಾ? ಗೊತ್ತಿಲ್ಲ ಅಂತ ಹೇಳಿದ್ರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಬನ್ನಿ, ಸೊ ಅಲ್ಲಿ ಹಾಕಿರ್ತೇನೆ. ಓಕೆನಾ? ನೆಕ್ಸ್ಟು 77ನೇದು, ಒಳಗೊಳ್ಳುವ ಶಿಕ್ಷಣದ ಹಿಂದಿನ ತಾರ್ಕಿಕತೆ ಏನಪ್ಪ ಅಂತ ಹೇಳಿದ್ರೆ ವಿಶೇಷ ಅಗತ್ಯ ಇರುವ ಮಕ್ಕಳನ್ನು ತರಗತಿಯಲ್ಲಿ ಒಂದು ಮಕ್ಕಳಿಂದ ಬೇರ್ಪಡಿಸೋದು ಈ ಒಂದು ಒಳಗೊಳ್ಳುವ ಶಿಕ್ಷಣದ ಒಂದು ತಾರ್ಕಿಕತೆ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನೀವು ಅಲ್ಲೇ ಥರ್ಡ್ ಸೆಮ್ಮಿಂದ ಓದ್ತಾ ಇರ್ತೀರಾ. ಓಕೆನಾ? ನೋಡಿ, ಕಲಿಕಾ ನ್ಯೂನತೆಗಳ ಬಗ್ಗೆ 4 ಕಲಿಕಾ ನ್ಯೂನತೆಗಳು ಏನು ಮೇನಾಗಿ ಬರ್ತವೆ. ಸೊ ಕಲಿಕಾ ನ್ಯೂನತೆಗಳು ಭಾಳ ಬರ್ತವೆ. ಸೊ ಅದರಲ್ಲಿ 4 ಮೇನು ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ, ಡಿಸ್ಪೋನ್ಸಿಯಾ ಮತ್ತು ಡಿಸ್ಕ್ಯಾಲ್ಕುಲಿಯಾ ಅಂತ ಬರ್ತವಲ್ಲ. ಸೊ ಇಲ್ಲಿ ಡಿಸ್ಲೆಕ್ಸಿಯಾ ಅಂತ ಕೇಳಿದರೆ, ಡಿಸ್ಲೆಕ್ಸಿಯಾ ಅಂದರೆ ಓದುವಂಥ ಅಸ್ವಸ್ಥತೆ, ಓದುವ ಸಮಸ್ಯೆ ಬರುತ್ತೆ. ಓಕೆನಾ? ಡಿಸ್ಗ್ರಾಫಿಯಾ ಅಂದರೆ ಗ್ರಾಫ್ ಬರೆಯೋದು. ಕ್ಯಾಲ್ಕುಲಿಯಾ ಅಂದರೆ ಕ್ಯಾಲ್ಕುಲೇಟ್ ಅಂದರೆ ಅಂಕಗಣಿತ ಸಮಸ್ಯೆ. ಇನ್ನೊಂದು ಡಿಸ್ಪೋನ್ಸಿಯಾ ಅಂದರೆ ಉಚ್ಚಾರಣೆ ದೋಷ. ಓಕೆನಾ? ಇನ್ನು 79ನೇದು, ಪ್ರತಿಭಾನ್ವಿತ ಮಕ್ಕಳ ಒಂದು ಗುಣಲಕ್ಷಣ ಯಾವುದಪ್ಪ ಅಂತ ಹೇಳಿದ್ರೆ ಅವರು ತೀರ್ಮಾನಗಳನ್ನ ಸ್ವತಂತ್ರವಾಗಿ ಕೈಗೊಳ್ತಾರೆ. ಓಕೆನಾ? ಸೊ ಇದು ಪ್ರತಿಭಾವಂತ ವಿದ್ಯಾರ್ಥಿಗಳ ಒಂದು ಲಕ್ಷಣ ಆಗಿರುತ್ತೆ. ಇನ್ನು ಜ್ಞಾನಾತ್ಮಕ ಚಟುವಟಿಕೆಯ ನೋಡಿ, ಜ್ಞಾನಾತ್ಮಕ ಚಟುವಟಿಕೆಯ ಪ್ರಕ್ರಿಯೆಯಾಗಿ ಆಲೋಚನೆಯು ಏನು ಮಾಡುತ್ತೆ ಅಂತ ಹೇಳಿದ್ರೆ ಮಾನಸಿಕವಾಗಿ ಸಮಸ್ಯೆಗಳನ್ನು ಬಿಡಿಸಲು ಮಗುವನ್ನು ಮುನ್ನಡೆಸುತ್ತೆ. ಓಕೆನಾ? ಸೊ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇದನ್ನು ಸರಿ ನೋಡ್ಕೊಳ್ಳಿ. ಓಕೆನಾ? ಇನ್ನೊಂದು ಸರಿ ನೋಡ್ಕೊಳ್ಳಿ. ಒಂದು ಮಗು ನಿರ್ದಿಷ್ಟ ಹಂತದಲ್ಲಿ ಆಲೋಚಿಸುವ ಮತ್ತು ಕಲಿಯುವ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುತ್ತೆ. ಇದರ ಸೂಚಕ ಏನಪ್ಪ ಅಂತ ಹೇಳಿದ್ರೆ, ಸೊ ಏನೊಂದು ಒಂದು ಹಂತದಲ್ಲಿ ಏನು ಮಾಡ್ತಾರೆ, ಸ್ವಂತವಾಗಿ ಆಲೋಚನೆ ಮಾಡಿದವಾಗ ಅಂದರೆ ಚಿತ್ರಗಳನ್ನು ನೋಡಿ ಕತೆ ಹೇಳುವಂಥದ್ದು. ನಾವು 6ನೇ ತರಗತಿ ಅಥವಾ 7ನೇ ತರಗತಿ ವಿದ್ಯಾರ್ಥಿಗಳಿಗೆ ನಾವು ಚಿತ್ರ ನೋಡ್ತೀವಿ, ಚಿತ್ರ ಕೊಡ್ತೀವಿ, ಚಿತ್ರ ಕೊಟ್ಟಿರ್ತಾರೆ. ಸೊ ಕಥೆಯನ್ನು ಪೂರ್ಣಗೊಳಿಸಿ ಅಂತ ಒಂದು ಭಾಗವನ್ನು ಕೊಟ್ಟಿರ್ತಾರೆ. ಸೊ ಅಲ್ಲಿ ಏನು ಮಾಡ್ತಾರೆ ಅಂತೇಳಿ ಆಲೋಚಿಸುವಂಥ ಒಂದು ಸಾಮರ್ಥ್ಯ, ಒಂದು ಸ್ಕಿಲ್ ಬೆಳೆಯುತ್ತೆ ಮಕ್ಕಳಲ್ಲಿ. ಓಕೆನಾ? ಇನ್ನು ಮಕ್ಕಳಲ್ಲಿ 82ನೇ ಪ್ರಶ್ನೆ, ಮಕ್ಕಳ ಕಲಿಕೆಯ ಸಾಮರ್ಥ್ಯವನ್ನು ಪ್ರಭಾವಿಸುವ ಒಂದು ಅಂಶ ಯಾವುದಪ್ಪ ಅಂತ ಹೇಳಿದ್ರೆ ನಾಲ್ಕನೇದು ನೋಡಿ ಇಲ್ಲಿ ಕಾಣ್ತಾ ಇದೆ, ಆಕಾಂಕ್ಷೆ ಮತ್ತು ಅಭಿಪ್ರಾಯಗಳ ಮಟ್ಟ ಇದೆ ಅಲ್ವಾ, ಇದು ಆಕಾಂಕ್ಷೆ ಮತ್ತು ಅಭಿಪ್ರೇರಣೆ ಮಟ್ಟ, ಕಲಿಕೆ ಇರ್ತಕ್ಕಂಥ ಆಸಕ್ತಿ ಎಲ್ಲವೂ ಕೂಡ ಮಕ್ಕಳ ಕಲಿಕೆಯ ಸಾಮರ್ಥ್ಯವನ್ನು ಪ್ರಭಾವಿಸುತ್ತೆ ಮತ್ತು ಅವರ ಆರೋಗ್ಯ ಕೂಡ ಒಂದು ಪ್ರಭಾವಿಸುವಂಥ ಒಂದು ಅಂಶ ಆಗಿರುತ್ತೆ. ಓಕೆನಾ? ಕಲಿಕೆಯಿಂದಾಗುವ ವರ್ತನೆಯಲ್ಲಿನ ಬದಲಾವಣೆಗಳು ಏನಾಗುತ್ತೆ ಅಂತ ಹೇಳಿದ್ರೆ ಸಾಪೇಕ್ಷವಾಗಿ ಶಾಶ್ವತ ಆಗ್ತವೆ. ಸೊ ಈಗ ಏನು ಕಲ್ತಿದ್ದೀವಿ ನಾವು 6ನೇ ಕ್ಲಾಸ್ ಅಥವಾ 7ನೇ ಕ್ಲಾಸಲ್ಲಿ ಕಲ್ತಿದ್ದೀವಿ. ಸೊ ಅದು ಮುಂದೆ ಕೂಡ ಒಂದು ವಿಷಯವನ್ನು ಕಲಿತಾ ಹೋದರೆ ಸೊ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದೆ ಕೂಡ ನಮ್ಮ ಒಂದು ಕಲಿಕೆ ಅಂತಕ್ಕಂಥದ್ದು ಸಾಪೇಕ್ಷವಾಗಿ ಬೆಳೆಯುತ್ತೆ ಅಂತಕ್ಕಂಥದ್ದು ಹೇಳ್ಬೋದು. ಓಕೆನಾ? ಇಲ್ಲಿ 4 ಆಪ್ಷನ್ಗಳಿದೆ ನೋಡಿ. ಬಾಹ್ಯ ಪ್ರೇರಣೆಗೆ ಒಂದು ಉದಾಹರಣೆ ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ಮಗು ಮನೆಗೆಲಸವನ್ನು ಮಾಡಿ ಸ್ವಯಂವಾಗಿ ಕಲಿಯುವುದು, ಇದು ಬಾಹ್ಯ ಪ್ರೇರಣೆ ಆಗಲ್ಲ. ಸೊ ಇದು ಆಂತರಿಕ ಪ್ರೇರಣೆ ಆಗುತ್ತೆ. ಒಂದು ಮಗು ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ಮನೆಗೆಲಸವನ್ನು ಮಾಡುವುದು, ಇದು ಕೂಡ ಆಂತರಿಕ ಪ್ರೇರಣೆ. ಇಲ್ಲಿ ನೋಡಿ ಮೂರನೇದಿದೆ, ಶಿಕ್ಷಕರು ಪ್ರತಿ ಮನೆಗೆಲಸಕ್ಕೆ ಅಂಕವನ್ನು ನೀಡುತ್ತಾರೆ ಎಂಬುದರಿಂದ ಒಂದು ಮಗು ಏನು ಮಾಡುತ್ತೆ ಅಂತ ಹೇಳಿದ್ರೆ ಮನೆಗೆಲಸವನ್ನು ಮಾಡ್ತದೆ. ನಾವು ಅಂಕ, ನೀವು ಯಾರು ಏನು ಹೋಮ್ವರ್ಕ್ ಮಾಡ್ಕೊಂಡು ಬರ್ತೀರೋ ಅವ್ರಿಗೆ ನಾವು ಇಂಟರ್ನಲ್ ಮಾರ್ಕ್ಸನ್ನು ಕೊಡ್ತೀವಿ ಅಂತ ಹೇಳಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮಗು ಒಂದು ಕೆಲಸವನ್ನು ಪೂರ್ತಿ ಮಾಡ್ಕೊಂಬರುತ್ತೆ ಅಂದರೆ ಅದು ಬಾಹ್ಯ ಪ್ರೇರಣೆ ಆಗುತ್ತೆ. ಓಕೆನಾ? ನೆಕ್ಸ್ಟು 89ನೇದು, ಕಲಿಕೆಯ ಜ್ಞಾನಾತ್ಮಕ ಮನೋವಿಜ್ಞಾನದ ಕೇಂದ್ರೀಕೃತ ಅಂಶ ಯಾವುದಪ್ಪ ಅಂತ ಹೇಳಿದ್ರೆ ಮಾನಸಿಕ ಪ್ರಕ್ರಿಯೆಗಳು ಮತ್ತು ಜ್ಞಾನದ ಸಂರಚನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ನೋಡಿ ಲಾಸ್ಟ್ ಕ್ವಶನು. ಇನ್ನು ಏನಪ್ಪ ಅಂತ ಹೇಳಿದ್ರೆ ಈ ಪ್ರಶ್ನೆಗಳು ಎಲ್ಲ ಪ್ರಶ್ನೆ ಪತ್ರಿಕೆ ಬೇಕು ಅಂತಂದರೆ ನಿಮಗೆ ಸೊ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಗೆ ಬಂದು ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ಹೆಸರು Oduga mithra ಅಂತೇಳಿ. ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನೇರವಾಗಿ ನನ್ನ ಟೆಲಿಗ್ರಾಮ್ ಚಾನಲ್ ಹಾಕಿರ್ತೀನಿ. ಸೊ ನಿಮಗೆ ಅಲ್ಲಿ ನೇರವಾಗಿ ಸಿಗ್ಬೋದು. ಸೊ ಯಾರಿಗೆಲ್ಲ ವಿಡಿಯೋ ಹೆಲ್ಪ್ಫುಲ್ ಅನಿಸುತ್ತೋ ಅವ್ರಿಗೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ನೀವು ಕೂಡ TETಯಲ್ಲಿ ಪಾಸಾಗಿ ಹಾಗೆ HSTR, GPSTR ಏನು PSTR ಹುದ್ದೆಗಳು ಬರ್ತವೋ ಅದನ್ನು ತಪ್ಪಿಸ್ಬೇಡಿ, ಮಿಸ್ ಮಾಡದೆ ನೀವು ಒಂದು ಕನಸಿನ ಹುದ್ದೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ 9 ಪ್ರಶ್ನೆ 90 ಪ್ರಶ್ನೆ ನೋಡೋಣ. ಕಲಿಕೆಯನ್ನು ಪ್ರಭಾವಿಸುವ ಒಂದು ವೈಯಕ್ತಿಕ ಅಂಶ ಅಂತ ಹೇಳಿದ್ರೆ ಸಿದ್ಧತೆ ಮತ್ತು ಇಚ್ಛಾಶಕ್ತಿ ಅಂತಕ್ಕಂಥದ್ದು. ಒಂದು ಯಾವುದೇ ಒಂದು ಕಲಿಕೆಯನ್ನು ನಾವು ಕಲಿಬೇಕು ಅಂತೇಳಿ, ಯಾವುದೇ ಒಂದು ವಿಷಯವನ್ನು ಕಲಿಬೇಕು ಅಂತ ಹೇಳಿದ್ರೆ ಸಿದ್ಧತೆ ಇರಬೇಕು, ಉತ್ತಮ ಸಿದ್ಧತೆ ಮತ್ತು ಕಲಿಯುವಂಥ ಆಸಕ್ತಿ ಇದ್ದರೆ ನಾವು ಏನಾಗ್ತೀವಿ ಅಂತ ಹೇಳಿದ್ರೆ ಒಂದು ವಿಷಯವನ್ನು ಪ್ರಭಾವವಾಗಿ ಕಲಿಬೋದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇವತ್ತಿನ ಒಂದು ಪತ್ರಿಕೆ ಇಷ್ಟು. ನಾಳೆ ಒಂದು ವಿಡಿಯೋದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.